ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣವಾಗ್ತಾ ಇದೆ. ಜನವರಿ 22ರಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆ ಕೂಡ ಆರಂಭವಾಗಿರುವಂಥದ್ದು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಿ HD ದೇವೇಗೌಡರು ಸೇರಿದಂತೆ ರಾಜ್ಯದ ಹಲವು ಮಂದಿಗೆ ಆಹ್ವಾನವನ್ನು ಕೊಡಲಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣವಾಗ್ತಾ ಇದೆ. ಇದರ ನಡುವೆ ರಾಮಲಲ್ಲಾ ಮೂರ್ತಿಗಳ ಕೆತ್ತನೆ ಕಾರ್ಯ ಕೂಡ ಸಂಪೂರ್ಣಗೊಂಡಿದೆ. ಇದೇ ಜನವರಿ 22ನೇ ತಾರೀಕು ರಾಮಲಲ್ಲಾ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುತ್ತೆ. ಇಡೀ ದೇಶವೇ ಕಾದು ಕುಳಿತಿರುವಂತಹ ಕಾರ್ಯಕ್ರಮ ಇದು. 22 ಜನವರಿ 140 ಕೋಟಿ ಭಾರತೀಯರ ಕನಸು ನನಸಾಗುವ ಕ್ಷಣ ಅದು. ವಿಶ್ವದಾದ್ಯಂತ ಇರುವಂತಹ ಹಿಂದೂಗಳ ಕನಸೇನಾಗಿತ್ತು, ಸಾಕಷ್ಟು ವರ್ಷಗಳ ಕನಸು, ಸಾಕಷ್ಟು ಹೋರಾಟಗಳನ್ನ ಕಂಡಿರುವಂತಹ ಕನಸು, ಅದು ನನಸಾಗುತ್ತೆ ಜನವರಿ 22ನೇ ತಾರೀಕು.